ಹಾಯ್, ಎಲ್ಲರಿಗೂ ನಮಸ್ತೆ. ಸೊ ಆಸೆ ಸಂಚಿಕೆ ಇವತ್ತಿನ ಒಂದು ನಾಳೆಯ ಪ್ರೋಮೋದಲ್ಲಿ ಏನಿದೆ ಅಂತ ಮೊದಲಿಗೆ ನೋಡ್ಕೊಂಡು ಬರೋಣ. ಸೊ ಪ್ರೋಮೋ ನೋಡಿದ್ಮೇಲೆ ನೆಕ್ಸ್ಟ್ ಎಪಿಸೋಡ್ ಬಂದೇ ಬರುತ್ತೆ. ಸೊ ಅದು ಕೂಡ ನೋಡಿ ನನ್ನ ಚಾನಲ್ ಅಲ್ಲಿ. ಸೊ ಹಾಗೇನೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ಆಸೆ ಸಂಚಿಕೆಯನ್ನ, ಆಸೆ ಪ್ರೋಮೋದನ್ನ ನೋಡೋಣ. ಸೊ ಮೊದಲಿಗೆ ಪ್ರೋಮೋದಲ್ಲಿ ಏನಿದೆಯಪ್ಪ ಅಂತಂದ್ರೆ, ಸೊ ಈಗ ಸೂರ್ಯಗೆ ದುಡ್ಡು ಕೊಟ್ಟಿರ್ತಾನೆ. ಅಂದ್ರೆ ಮೀನಾ ತಮ್ಮ 1 ಲಕ್ಷ ರೂಪಾಯಿ ಕೊಟ್ಟಿರ್ತಾರೆ. ಸೊ ಆ 1 ಲಕ್ಷನ ರಂಗನಾಥಗೆ ತಂದು ಎಲ್ಲರ ಮುಂದೆ ಸೂರ್ಯ ಕೊಟ್ಟಿರ್ತಾರೆ. ಸೊ ಆ ಒಂದು ಅಮೌಂಟ್ ಅನ್ನ ನೋಡಿ ಮೀನಾ, ಇವಳು ರೋಹಿಣಿ ತುಂಬಾನೇ ಪ್ರಶ್ನೆ ಮಾಡಿರ್ತಾಳೆ. ಸೊ ಅದೇ ರೀತಿ ಈಗ ಏನ್ ಮಾಡ್ತಾ ಇದ್ದಾರೆ ಪ್ರೋಮೋದಲ್ಲೂ ಸಹಿತ. ಸೊ ಅದೇ ರೀತಿ ಈಗ ರೋಹಿಣಿ ಮತ್ತೆ ಮನೋಜ ಇಬ್ರು ಕೂಡ ರೂಮಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಲ್ಲ ರೀ, ಈಗ ಯಾರಾದ್ರೂ ಕಳು ಏನಾದ್ರೂ ಅಂದ್ರೆ ಕಳ್ತನ ಮಾಡಿದ್ರೆ ಅವರ ದುಡ್ಡು ಏನ್ ಮಾಡ್ತಾರೆ? ಪೊಲೀಸ್ ಅವರು ಎಲ್ರಿಗೂ ಕರೆದು, ಯಾರು ಯಾರು ಕಳ್ಕೊಂಡಿದ್ದಾರೆ ಅವ್ರಿಗೂ ಕರೆದು, ಅವ್ರ ಕಡೆ ಸಾಕ್ಷಿ ಕೇಳಿ, ಇವ್ರ ಕಡೆ ಸಾಕ್ಷಿ ಕೇಳಿ ಕೋರ್ಟ್ ಮುಖಾಂತರ ಕೊಡ್ತಾರೆ. ಆದ್ರೆ ಈ ಸೂರ್ಯ ಯಾರಿಗೂ ಗೊತ್ತಿಲ್ಲ, ಹೇಗೆ ಕಂಪ್ಲೇಂಟ್ ಕೊಟ್ರು, ಹೇಗ್ ತಂದ್ರು? ಇಲ್ಲಿ ಏನೋ ನಡೀತಾ ಇದೆ ರೀ. ಅಥವಾ ಸೂರ್ಯನೇ ಏನು ಯಾರು ಯಾರು ಅಂದ್ರೆ ಯಾರಿಗಾದ್ರೂ ಹೇಳ್ಬಿಟ್ಟು ಇವರೇ ಕಳ್ತನ ಮಾಡ್ಸಿದ್ರ, ಇವರೇ ತಂದು ಕೊಟ್ರ ಅಂತ ರೋಹಿಣಿ ಡೌಟ್ ಶುರು ಮಾಡ್ಕೊಂಡು ಮನೋಜ್ ಅವ್ರಿಗೆ ಹೇಳ್ತಾ ಇರ್ತಾಳೆ. ಸೊ ಅವಾಗ ಹೊರಗಡೆಯಿಂದ ಮೀನಾ ಏನ್ ಮಾಡ್ತಾಳೆ ಅಂದ್ರೆ ಆ ಒಂದು ಮಾತನ್ನ ಕೇಳಿಸ್ಕೊತಾಳೆ, ಸೂರ್ಯನೇ ಮಾಡ್ಸಿರ್ಬೋದಲ್ಲ ಅಂತ ಹೇಳಿ. ಸೊ ಅವಾಗ ಮೀನಾಗೆ ಡೌಟ್ ಬಂದು ರೂಮಲ್ಲಿ ಹೋಗಿ ಇವ್ರಿಗೆ, ಯಾರಿಗೆ, ಅವ್ರ ತಮ್ಮನ್ಗೆ ಕಾಲ್ ಮಾಡ್ತಾಳೆ, ಮಂಜನ್ಗೆ ಕಾಲ್ ಮಾಡ್ತಾಳೆ. ನಮ್ಮ ಮನೇಲಿ ಇಲ್ಲಿ ಏನೇನೋ ನಡೀತಾ ಇದೆ, ಇಲ್ಲಿ ಎಲ್ಲರೂ ಹೇಳ್ತಾ ಇದ್ದಾರೆ ನೀವು ಮನೆಗೆ ಬರಬಾರ್ದು ಅಂತ ಹೇಳ್ತಾ ಇದ್ದಾರೆ. ಸೊ ಅದರಿಂದ ನಾನು ನಿಮ್ಮ ಮನೆಗೆ ಬರಲ್ಲ, ಇಲ್ಲಿಂದ ನನಗೆ ಸ್ಟಾಪ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮಂಜ ಹೇಳ್ತಾನೆ, ನಿನಗೆ ನಮ್ಮ ಮನೆಗೆ ಹೇಗೆ ಕರ್ಸ್ಕೋಬೇಕು ಅನ್ನೋದು ಗೊತ್ತಕ್ಕ ನನಗೆ, ನಾನು ಕರ್ಸ್ಕೋತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಅವಾಗ ಮೀನನ್ಗೆ ಡೌಟ್ ಬರುತ್ತೆ. ಸೊ ಇಲ್ಲೇನೋ ನಡೀತಾ ಇದೆ, ಮಂಜ ಏನೋ ಮಾಡಿದಾನೆ, ಇಲ್ಲೇನೋ ನಡೀತಾ ಇದೆ, ಇಲ್ಲೇನೋ ಇದೆ ಅಂತ ಹೇಳಿ ಅವಳು ಫೋನ್ ಹಿಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಸೊ ಅಲ್ಲಿಗೆ ಇವತ್ತಿನ ಒಂದು ಪ್ರೋಮೋ ಮುಗಿಸಿದ್ದಾರೆ. ಅಂದ್ರೆ ನಾಳಿನ ಸಂಚಿಕೆ ಪ್ರೋಮೋವನ್ನು ಮುಗಿಸಿದ್ದಾರೆ, ಓಕೆನಾ? ಸೊ ನಿಮಗೂ ಕೂಡ ಆಸೆ ಧಾರಾವಾಹಿ ಇಷ್ಟ, ಹಾಗೇನೆ ನಿಮ್ಮ ಒಂದು ಆಸೆ ಧಾರಾವಾಹಿಲಿ ನಿಮಗೆ ಯಾವ ಪಾತ್ರಧಾರಿ ಇಷ್ಟ ಅಂತ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹೀಗೆ ಹೆಚ್ಚು ಹೆಚ್ಚು ಆಸೆ ಧಾರಾವಾಹಿಗಳ ಸಂಚಿಕೆಗಳು ಬರ್ತಾನೆ ಇರುತ್ತೆ, ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ.